ವಿಮಾನ ನಿಲ್ದಾಣದಲ್ಲಿ ನಮಾಜ್ ವಿವಾದ ಹಿನ್ನೆಲೆ ಶ್ರೀರಾಮಸೇನೆ ಮುಖ್ಯಸ್ಥ ಪ್ರಮೋದ್ ಮುತಾಲಿಕ್ ಅವರನ್ನ ಪೊಲೀಸರು ತಡೆದಿದ್ದಾರೆ. ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಟರ್ಮಿನಲ್ 2ರಲ್ಲಿ ನಡೆದಿದ್ದ ನಮಾಜ್ ಕುರಿತಂತೆ ವಿವಾದ ತೀವ್ರಗೊಂಡ ಹಿನ್ನೆಲೆಯಲ್ಲಿ ಮನವಿ ಪತ್ರ ನೀಡಲು ನಿಲ್ದಾಣಕ್ಕೆ ಹೊರಟಿದ್ದ ಶ್ರೀರಾಮಸೇನೆ ಮುಖ್ಯಸ್ಥ ಪ್ರಮೋದ್ ಮುತಾಲಿಕ್ ಅವರನ್ನ ಪೊಲೀಸರು ತಡೆದಿರುವ ಘಟನೆ ಬೆಂಗಳೂರು DEVANAHALLIಯಲ್ಲಿ ನಡೆದಿದೆ. ಮಧ್ಯಾಹ್ನ ಮುತಾಲಿಕ್ ಹಾಗೂ ಅವರ ಅನುಯಾಯಿಗಳು ವಿಮಾನ ನಿಲ್ದಾಣದ ಹೊರವಲಯದ ಕಡೆಗೆ ತೆರಳುವಾಗ ಮುಂಚಿತವಾಗಿ ಮಾಹಿತಿ ಪಡೆದಿದ್ದ ವಿಮಾನ ನಿಲ್ದಾಣದ ಭದ್ರತಾ ಪಡೆ ಮತ್ತು ಸ್ಥಳೀಯ ಪೊಲೀಸರು ಅವರನ್ನ ತಡೆದಿದ್ದಾರೆ. ಪೊಲೀಸರು ಮುತಾಲಿಕ್ ಅವರಿಗೆ ಸಾರ್ವಜನಿಕ ಸ್ಥಳದಲ್ಲಿ ಪ್ರತಿಭಟನೆಗೆ ಅನುಮತಿ ನೀಡಿಲ್ಲವೆಂದು ತಿಳಿಸಿ ಯಾವುದೇ ಅಶಾಂತಿ ಉಂಟಾಗದಂತೆ ಎಚ್ಚರಿಸಿದ್ದಾರೆ. ಮಾಧ್ಯಮದೊಂದಿಗೆ ಮಾತನಾಡಿದ ಮುತಾಲಿಕ್, ವಿಮಾನ ನಿಲ್ದಾಣದಂತಹ ಅಂತಾರಾಷ್ಟ್ರೀಯ ಕೇಂದ್ರದಲ್ಲಿ ನಮಾಜ್ ಮಾಡಲು ಅವಕಾಶ ನೀಡುವುದೇ ಸರ್ಕಾರದ ಎರಡು ತೂಕದ ನೀತಿಯನ್ನ ತೋರಿಸುತ್ತದೆ. ಇದೇ ಸ್ಥಳದಲ್ಲಿ ಬೇರೆ ಧಾರ್ಮಿಕ ವಿಧಿ ಮಾಡಿದರೆ ಸರ್ಕಾರ ಸಹಿಸದು ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನೊಂದೆಡೆ ಪೊಲೀಸರ ವಲಯದಿಂದ ತಿಳಿದುಬಂದ ಮಾಹಿತಿಯಂತೆ ಶಾಂತಿ ಭದ್ರತೆ ಕಾಪಾಡುವ ನಿಟ್ಟಿನಲ್ಲಿ ಮುತಾಲಿಕ್ ಅವರ ಚಲನವಲನಗಳನ್ನು ನಿಯಂತ್ರಿಸಲಾಗಿದೆ ಮತ್ತು ಯಾವುದೇ ಬಂಧನ ನಡೆದಿಲ್ಲ. ಇತ್ತೀಚೆಗೆ ಸಾಮಾಜಿಕ ಜಾಲತಾಣದಲ್ಲಿ ವಿಮಾನ ನಿಲ್ದಾಣದ ಟರ್ಮಿನಲ್ 2ರ ಒಳಗೆ ಕೆಲವರು ನಮಾಜ್ ಸಲ್ಲಿಸುತ್ತಿರುವ ವಿಡಿಯೋ ವೈರಲ್ ಆಗಿದ್ದ ಹಿನ್ನೆಲೆಯಲ್ಲಿ ಈ ವಿವಾದ ಉಂಟಾಗಿದೆ. ಈ ವಿಷಯದ ಬಗ್ಗೆ ಹಲವು ರಾಜಕೀಯ ನಾಯಕರು ಮತ್ತು ಸಂಘಟನೆಗಳು ಸರ್ಕಾರದ ವಿರುದ್ಧ ಕಿಡಿಕಾರಿವೆ.
ನಮ್ದೇನು ವಿರೋಧ ಇಲ್ಲ. ಪ್ರಾರ್ಥನೆ ಮಾಡೋಕ್ಕೆ, ಭಜನೆ ಮಾಡೋಕ್ಕೆ, ಧ್ಯಾನ ಮಾಡೋಕ್ಕೆ ಏರ್ಪೋರ್ಟ್ನಲ್ಲಿ ಒಂದು ವ್ಯವಸ್ಥೆ ಇದೆ, ಒಂದು ಹಾಲ್ ಮಾಡಿದ್ದಾರೆ. ಅಲ್ಲಿ ಒಳಗಡೆ ಮಾಡಿದರೆ ಇದೇನು ಸಮಸ್ಯೆ ಆಗ್ತಾ ಇರಲಿಲ್ಲ. ಆದರೆ ಹೊರಗಡೆ ಕಾರಿಡಾರ್ನಲ್ಲಿ ಸೆಕ್ಯೂರಿಟಿ ಹಿನ್ನೆಲೆಯಲ್ಲಿ ಅವರು ಕೂಡ, ಸೆಕ್ಯೂರಿಟಿ ಅವರು ಕೂಡ ತಡೆದಿಲ್ಲ. ಅದು ತಡಿಬೇಕಾದನ್ನು ಹೇಳ್ಬೇಕು, ಇಲ್ಲಿ ಮಾಡಕ್ಕೆ ಬರೋದಿಲ್ಲ, ಅಲ್ಲಿ ಒಳಗಡೆ ಹಾಲ್ ಇದೆ, ವ್ಯವಸ್ಥೆ ಇದೆ, ಮಾಡಿ ಅಂತ ಹೇಳ್ಬೇಕು. ಇಸ್ಲಾಮಿಕ್ ಇವ್ರದ್ದು ಹೇಗೆ ಅಂತಂದ್ರೆ, ಏರ್ಪೋರ್ಟ್ ಎಲ್ಲಿ ಸಿಕ್ಕಲ್ಲಿ ಮಾಡೋದು, ರೈಲ್ವೆ ಸ್ಟೇಷನ್ ಮಾಡೋದು, ಪಾರ್ಕ್ ಮಾಡೋದು, ರಸ್ತೆ ಮೇಲೆ ಮಾಡೋದು, ಇದು ಏನ್ ನೀತಿ ಇದು ಇವ್ರದ್ದು? ನಿಮಗೆ ನಮಾಜ್ ಮಾಡಕ್ಕೆ, ಪ್ರಾರ್ಥನೆ ಮಾಡಕ್ಕೆ ಬೇಕಾದಷ್ಟು ಅವಕಾಶಗಳು, ನಮ್ಮ ಮಸೀದಿಗಳು ಬೇಕಾದಷ್ಟು ಕಟ್ಕೊಂಡಿದ್ದೀರಿ ನೀವು. ಮತ್ತು ಒಂದು ವ್ಯವಸ್ಥೆ ಇದೆ, ಆ ವ್ಯವಸ್ಥೆಗೆ ಅನುಗುಣವಾಗಿ ಮಾಡಬೇಕು. ಅದು ಬಿಟ್ಟು ಇವತ್ತು ಕೆಣಕೋದು, ನಿಯಮವನ್ನ ಮುರಿಯೋದು, ಇದೇ ಮಾನಸಿಕತೆ ಇವ್ರದ್ದಿದೆ. ಭಯ ಸೃಷ್ಟಿ ಮಾಡೋದು, ಭಯೋತ್ಪಾದನೆ ಅಂತ. ಸೊ ಇದರ ಸಂಬಂಧಪಟ್ಟಾಗೆ ಆ ವಿಮಾನ ನಿಲ್ದಾಣದ ಸೆಕ್ಯೂರಿಟಿ ಯಾರು ಇನ್ಚಾರ್ಜ್ ಇದ್ದಾರೆ ಅವ್ರಿಗೊಂದು ಮನವಿ ಕೊಡೋಣ ಅಂತ ಬಂದಿದ್ವಿ. ನಾವೇನು ಇಲ್ಲಿ ಪ್ರತಿಭಟನೆ ಮಾಡಿ ದಾಂಧಲೆ ಮಾಡಕ್ ಬಂದಿಲ್ಲ, ಅವ್ರ ರೀತಿ ನಾವೇನು ಕಾನೂನು ಮುಗಿಯೋದಿಲ್ಲ.
ಹಿಂದೂ ಸಮಾಜ, ನಾವು ಸಂಘಟಕರು ಎಂದೂ ಯಾವತ್ತಿಗೂ ಕೂಡ ಈ ರೀತಿಯ ಕಾನೂನು ಬಾಹಿರವಾದಂಥ ಪ್ರಕ್ರಿಯೆಯನ್ನು ಮಾಡಿಲ್ಲ. ಸೊ ಅದು ಮಾಡಿದವ್ರನ್ನಾದರೂ ಅಟ್ಲೀಸ್ಟ್ ಅವ್ರಿಗೆ ಒಂದು ಎಚ್ಚರಿಕೆ ಕೊಡಬೇಕಲ್ಲ. ಅದಕ್ಕೆ ನಾನು ಹೇಳೋದು, ಸರ್ಕಾರ ಇವತ್ತು ಆ ಸೆಕ್ಯೂರಿಟಿ ಯಾರು ಲ್ಯಾಪ್ಸ್ ಮಾಡಿದ್ದಾರೆ ಅಂದ್ರೆ ಸೆಕ್ಯೂರಿಟಿಗೆ ಸಂಬಂಧಪಟ್ಟಂಥವ್ರು ಅವರನ್ನು ತಡೆಯದೆ ಅವರನ್ನು ಒಳಗಡೆ ಪ್ರಾರ್ಥನೆ ಮಾಡ್ಕೊಳ್ಳಿ ಅಂತ ಹೇಳದೆ ಸುಮ್ಮನೆ ಇದ್ದಾರಲ್ಲ, ಅವ್ರ ಮೇಲೂ ಕ್ರಮ ಆಗಬೇಕು. ಮತ್ತು ಯಾರು ನಮಾಜ್ ಮಾಡಿದ್ದಾರೆ, ಪ್ರಾರ್ಥನೆ ಮಾಡಿದ್ದಾರೆ ಕಾನೂನು ಬಾಹಿರವಾಗಿ, ಅವರ ಮೇಲೂ ಕ್ರಮ ಆಗಬೇಕು ಅಂತನ್ನುವಂಥದ್ದೇ ಇದೇ ಹಿನ್ನೆಲೆಯಲ್ಲಿ ಒಂದು ಮನವಿಯನ್ನು ಕೊಡಕ್ಕೆ ಬಂದಿದ್ದೀವಿ. ತಡೆದಿದ್ದಾರೆ ಮತ್ತು ತಡೆಯೋದಲ್ಲದೆ ನಾವು ಪೊಲೀಸ್ ಸ್ಟೇಷನ್ ಬನ್ನಿ ಅರೆಸ್ಟ್ ಮಾಡಿದ್ದೀವಿ. ಒಂದು ಲೆಟರ್ ಆದರೂ ಕೊಡಲಿ, ಪ್ರಿವೆಂಟಿವ್ ನಿಮ್ಮನ್ನ ಅರೆಸ್ಟ್ ಮಾಡ್ತಾ ಇದ್ದೀವಿ ಅಥವಾ ನಿಮ್ಮನ್ನ ನಾವು ಅಲ್ಲಿ ಏರ್ಪೋರ್ಟಿಗೆ ಬಿಡೋದಿಲ್ಲ, ಬ್ಯಾನ್ ಮಾಡಿದ್ದೀವಿ ಅಂತ ಹೇಳ್ಬಿಟ್ರೆ ಮುಗಿದೋಯ್ತು. ನಾನೇನೀಗ ಏರ್ಪೋರ್ಟಿಗೆ ಹೋಗಲ್ಲ, ಸೊ ನೇರವಾಗಿ ವಾಪಸ್ ಹೋಗ್ತಾ. ಅಂದ್ರೆ ಹೇಗೆ ವ್ಯವಸ್ಥೆ ಇದೆ, ಕಾಂಗ್ರೆಸ್ ಸರ್ಕಾರ ಯಾವ ರೀತಿಯ ಪೊಲೀಸರನ್ನ ದುರುಪಯೋಗ ಮಾಡ್ಕೊಳ್ಳುತ್ತೆ ಅಂತ ಅನ್ನೋದು ಇದೊಂದು ಉದಾಹರಣೆ ಇದೆ. ನಾನು ಹೇಳೋದು, ನೀವು ನಮಾಜ್ ಮಾಡೋದು ತಡಿಲಿಲ್ಲ, ಆದ್ರೆ ಅದರ ಬಗ್ಗೆ ಎಚ್ಚರಿಕೆ ಕೊಡೋಗೋಸ್ಕರ ಒಂದು ಮನವಿ ಕೊಡಕ್ಕೆ ನೀವು ತಡಿತೀರಿ ಅಂತಂದ್ರೆ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ ಹೇಳ್ತಾ ಇದೆ. ಕಾಂಗ್ರೆಸ್ ಸರ್ಕಾರ ಬರೇ ಮುಸ್ಲಿಮರ ತುಷ್ಟೀಕರಣ ಮಾತ್ರ ನೋಡ್ತಾ ಇದ್ರೆ, ಇದೇ ಭಯೋತ್ಪಾದನೆ ಪ್ರಕ್ರಿಯೆಯ ಹಿನ್ನೆಲೆಯಲ್ಲೇ ಇವತ್ತು ಇಲ್ಲಿವರೆಗೆ ಎಷ್ಟು ರೀತಿಯ ಹೆಣಗಳನ್ನು ಉಳಿಸಿದಾರೆ ಗೊತ್ತಿದೆ ನಿಮಗೆ. ಮತ್ತು ಈ ಒಬ್ಬ ಮಾಜಿ ಸಚಿವರು ಆಂಜನೇಯರು, ಅವರು ಆಂಜನೇಯರು, ಆಂಜನೇಯ ಅಲ್ಲ, ಮಾಜಿ ಸಚಿವರು ಅವ್ರು ಹೇಳ್ತಾರೆ ಉದ್ದಟತನದಿಂದ ಹಿಂದೂ ಸಂಸ್ಕೃತಿ ಬಗ್ಗೆ ಮಾತನಾಡ್ತಾರೆ, ಹಿಂದೂಗಳ ಬಗ್ಗೆ ಮಾತನಾಡ್ತಾರೆ. ಅವರು ನಾಮ ಹಾಕೊಂಡು ತಟ್ಟೆ ಹಿಡ್ಕೊಂಡು ಏನು ಮಾಡ್ಲಿಲ್ಲ, ಕಾಸ ಸಲುವಾಗಿ ಏನ್ ಮಾಡ್ಲಿಲ್ಲ, ಶಾಂತವಾಗಿ ನಮಾಜ್ ಮಾಡಿದ್ದಾರೆ. ಸ್ವಾಮಿ, ನಿಯಮ ಇದೆ ಒಂದು ನಿಯಮ. ಆಂಜನೇಯರೇ, ನೀವು ನಿಮ್ಮ ನಿಮ್ಮ ಮನೆಯಲ್ಲಿ ನಮಾಜ್ ಮಾಡ್ಕೊಳ್ಳಿ, ಅದಕ್ಕೆ ನಾವು ಅಭ್ಯಂತರ ಇಲ್ಲ. ಆದ್ರೆ ಆ ಏರ್ಪೋರ್ಟ್ ನಲ್ಲಿ ಎಲ್ಲಿ ಬೇಕಾದಲ್ಲಿ ಏನ್ ಬೇಕಾದ್ ಮಾಡೋದು ಅಂತ ಅನ್ನುವಂಥದ್ದು ಸರಿಯಲ್ಲ. ನೀವು ಮಾತನಾಡೋದು ಸರಿಯಲ್ಲ. ನಿಮ್ಮ ಹೇಳಿಕೆಯನ್ನು ವಾಪಸ್ ತಗೊಳ್ಬೇಕು ಅಂತ ಅನ್ನುವಂಥದ್ದು ನಾನು ಹೇಳ್ತೇನೆ.